ಸಾವರ್ಕರ್ ಒಬ್ಬ ಉಗ್ರ ಕ್ರಾಂತಿಕಾರಿ. ಇಂಗ್ಲೆಂಡಿನ ನ್ಯಾಯಾಲಯ ಈ ಆರೋಪಿಯನ್ನು ವಿಚಾರಣೆಗಾಗಿ ಭಾರತಕ್ಕೆ ಕಳುಹಿಸುವ ಆದೇಶ ನೀಡಿದೆ. ಇಲ್ಲಿಗೆ ಹಡಗಿನ ಮೂಲಕ ಕರೆತರುವಾಗ ಹಡಗಿನ ಸಣ್ಣ ಕಿಂಡಿಯ ಮೂಲಕ ನುಸುಳಿ ಸಾವಿರದ ಒಂಬೈನೂರ ಹತ್ತು ಜುಲೈ ಎಂಟರಂದು ಭಯಾನಕ ರೀತಿಯಲ್ಲಿ ಸಮುದ್ರಕ್ಕೆ ಧುಮುಕಿ ಈಜಿ ದಡ ಸೇರಿ ತಪ್ಪಿಸಿಕೊಳ್ಳಲು ಯತ್ನಿಸಿದ್ದ. ಆರೋಪಿ ಎಲ್ಲಿಂದ ಬೇಕಾದರೂ ಹೇಗೆ ಬೇಕಾದರೂ ತಪ್ಪಿಸಿಕೊಳ್ಳುವ ಸಾಧ್ಯತೆ ಇದೆ. ಆದುದರಿಂದ ಹೀಗೆ ಕರೆತರಲಾಗಿದೆ Your Honour.
Objection your honour.
Objection overruled. ನೀವು?
My lord, ನಾನು defence counsel Mister Joseph Baptist.
Yes, proceed.
Thank you your honour. My lord, ನನ್ನ ಕಕ್ಷಿದಾರನ ಸ್ಥಿತಿ ಅನ್ಯಾಯದ ಪರಮಾವಧಿ. ನನ್ನ ಕಕ್ಷಿದಾರ ಪೊಲೀಸರು ತನ್ನನ್ನು ಕೊಂದು ಹಾಕಬಹುದು ಎಂಬ ಭಯದಿಂದ ಸಮುದ್ರಕ್ಕೆ ಹಾರಿದ್ದಾರೆ. ಆದರೆ ಇವರು ಈಜಿ ದಡ ಸೇರಿದ್ದು ಫ್ರಾನ್ಸ್ ದೇಶದ ಕಡಲ ದಡಕ್ಕೆ. Your honour, France ದೇಶದ ಕಾನೂನಿನಂತೆ ಆ ನೆಲದಲ್ಲಿ ಬೇರೆ ದೇಶದ ಪೊಲೀಸರು ಅತಿಕ್ರಮಣ ಮಾಡಿ ಯಾವ ವ್ಯಕ್ತಿಯನ್ನು ಬಂಧಿಸುವಂತಿಲ್ಲ. ಇದು ಅಂತಾರಾಷ್ಟ್ರೀಯ ಕಾನೂನಿನ ಉಲ್ಲಂಘನೆ your honour.
Okay, ಇದು ಮುಗಿದ ಅಧ್ಯಾಯ. ಈಗಾಗಲೇ ಇದು ಅಂತಾರಾಷ್ಟ್ರೀಯ ಕೋರ್ಟ್ನಲ್ಲಿ ಚರ್ಚೆ ಆಗಿದೆ. ಆರೋಪಿ ತಪ್ಪಿಸಿಕೊಳ್ಳಲು ಯತ್ನಿಸಿ ಸೆರೆ ಸಿಕ್ಕಿದ್ದಾನೆ. ಫ್ರಾನ್ಸ್ ದೇಶದಲ್ಲಿ ಈ ಹಿಂದೆ ಇದ್ದವರನ್ನು ಹೋಗಿ ಬಂಧಿಸಿಲ್ಲ, ಓಡಿ ಹೋಗುತ್ತಿದ್ದ ಕ್ರಿಯೆಯಲ್ಲಿ ಬಂಧಿಸಲಾಗಿದೆ. ವಿಚಾರಣೆ ಆರಂಭಿಸಿ ಆಗಿದೆ, ಮುಂದುವರಿ.
Thank you my lord. Your Honour, ಈ ಗಂಭೀರ ಎರಡು ಪ್ರಕರಣಗಳಲ್ಲಿ ಮೂವತ್ತೆಂಟು ಜನ ಆರೋಪಿಗಳಿದ್ದಾರೆ, ಮುನ್ನೂರು ಜನ ಸಾಕ್ಷಿಗಳಿದ್ದಾರೆ. ಒಂದನೇ ಆರೋಪಿ ಈ ಸಾವರ್ಕರ್ ಲಂಡನ್ನ ಭಾರತೀಯ ಕ್ರಾಂತಿಕಾರಿಗಳ ನಾಯಕನಾಗಿದ್ದಾನೆ. ಇವರಿಗೆ ಗಮನಾರ್ಹವಾದ ಸಾಮರ್ಥ್ಯವಿದೆ. ಇವರು ಲಂಡನ್ ಇಂಡಿಯಾ ಹೌಸ್ನಲ್ಲಿ ಭಾರತದಲ್ಲಿನ ಬ್ರಿಟಿಷ್ ಸರ್ಕಾರದ ವಿರುದ್ಧ ಅತ್ಯಂತ ಪ್ರಚೋದನಕಾರಿಯಾದ ಭಾಷಣ ಮಾಡಿದ್ದಾನೆ. ಇದು ದೇಶದ್ರೋಹದ ಕೃತ್ಯವಾಗಿದೆ. My lord, ಇಲ್ಲಿದೆ ನೋಡಿ ಈ ಆರೋಪಿಯ ಭಾಷಣದ ಪತ್ರಿಕಾ ವರದಿ. Mister
Your honour, Mitra prosecution ವಕೀಲರು, ಅದರಲ್ಲೂ ಅಡ್ವೊಕೇಟ್ ಜನರಲ್ ಪತ್ರಿಕಾ ವರದಿಯನ್ನು ಸಾಕ್ಷಿಯನ್ನಾಗಿ ನೀಡುವುದಾದರೆ ನಾನು ಲಂಡನ್ನಲ್ಲಿ ಪ್ರಕಟವಾಗಿರುವ ಅತ್ಯಂತ ಪ್ರತಿಷ್ಠಿತ ಪತ್ರಿಕೆಯಾದ ಜಸ್ಟಿಸ್ ಪತ್ರಿಕೆಯ ವರದಿಯನ್ನು ನೀಡುತ್ತಿದ್ದೇನೆ. ಈ ಪತ್ರಿಕೆಯ ವರದಿಯ ಪ್ರಕಾರ ಸಾವರ್ಕರ್ ಅವರು ಸ್ವಾತಂತ್ರ್ಯ ಎನ್ನುವ ದೊಡ್ಡ ಶಕ್ತಿಯನ್ನು ಭಾರತಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಸಾವರ್ಕರ್ ಅವರು ಅಪರಾಧಿಯೋ ನಿರಪರಾಧಿಯೋ ಎನ್ನುವ ವಿಚಾರ ಏನೇ ಇರಲಿ, ಬ್ರಿಟಿಷರು ಇವರನ್ನು ವಿಚಾರಣೆಗೆ ಒಳಪಡಿಸಿರುವುದು ಸರಿ ಇಲ್ಲ your honour. ಇದರ ಪರಿಣಾಮ ಏನಾಗಿದೆ ಎಂದರೆ, ಬ್ರಿಟಿಷರ ರಾಕ್ಷಸ ಯಜಮಾನಿಕೆಯಿಂದ ನರಳುತ್ತಿರುವ ಭಾರತದ ಎಲ್ಲಾ ಪ್ರಜೆಗಳು ಈ ಕ್ರೂರ ವ್ಯವಸ್ಥೆಯಿಂದ ಹೊರಬರಲು ನಡೆಸುತ್ತಿರುವ ನ್ಯಾಯಬದ್ಧ ಪ್ರಯತ್ನಗಳಿಗೆ ಅನ್ಯಾಯ ಮಾಡಿದಂತಾಗುತ್ತದೆ. ಇದನ್ನು ದಯವಿಟ್ಟು ಪರಿಗಣಿಸಿ.
No, this is too much my lord. Defence council ನವರದು ಅತಿರೇಕವಾಯಿತು. ಈ ವರದಿ ಘಾತಕತನದಿಂದ ಕೂಡಿದೆ. ಲಂಡನ್ನಲ್ಲಿ ಈ ವರದಿ ಸರಿ ಇರಬಹುದು. ಭಾರತದಲ್ಲಿ ಇಂಥ ವರದಿಗಳು ಪ್ರಕಟವಾಗಿದ್ದರೆ ಸಂಪಾದಕರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹೂಡಲಾಗುತ್ತಿತ್ತು. ಇದು ಇದು ದೇಶದ್ರೋಹಿ ಕ್ರಾಂತಿಕಾರಿಗಳಿಗೆ ಕುಮ್ಮಕ್ಕು ಕೊಟ್ಟಂತಾಗುತ್ತದೆ.
ನೋ, ದೇಶದ್ರೋಹಿ, ದೇಶದ್ರೋಹಿ ಪದವನ್ನು ನೀವು ಬಳಸುವುದು ಸೂಕ್ತವಲ್ಲ. ಯಾವ ದೇಶ? ಪ್ರಜಾಪ್ರಭುತ್ವದಲ್ಲಿ ಸ್ವಾತಂತ್ರ್ಯಕ್ಕೆ ಅರ್ಥವಿದೆ, ಆದರೆ ನಿಮಗದು ಅರ್ಥವಾಗದು. ವಾಕ್ ಸ್ವಾತಂತ್ರ್ಯವಿದೆ ಎನ್ನುವುದು ಗೊತ್ತಿರಲಿ. ನೀವು advocate general.
You shut up.
You shut ಗೊತ್ತು ನಿಮ್ಗೆ?
ಈ ಕೂತ್ಕೊಳ್ಳಿ ಸಾಕು.
ಇಲ್ಲಿ ವೈಯಕ್ತಿಕ ಆರೋಪಗಳಿಗೆ ಆಸ್ಪದವಿಲ್ಲ. ಕಾನೂನುಬದ್ಧ ವಾದಗಳಿಗೆ ಮಾತ್ರ ಅವಕಾಶ. ಪತ್ರಿಕಾ ವರದಿಗಳನ್ನು ಸಾಕ್ಷಿ ಎಂದು ಪರಿಗಣಿಸಲಾಗದು. ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಎಂದು ಬಳಸಬಹುದಷ್ಟೇ.
Yes, correct.
Okay, continue.
Thank you my lord. Your honour, ಈ ಪ್ರಕರಣವನ್ನು ಮತ್ತೊಮ್ಮೆ ಪರಿಶೀಲಿಸಿ. ಬ್ರಿಟಿಷ್ ಸರ್ಕಾರಕ್ಕೆ ಮುಜುಗರ ಆಗುವುದು ಬೇಡ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಚರ್ಚೆಯ ವಿಷಯವಾಗಿದೆ. ದೊಡ್ಡ ದೊಡ್ಡ ಸುದ್ದಿಗಳಿಗೆ ಈ ಪ್ರಕರಣ ಗ್ರಾಸವಾಗಿದೆ. Your honour, ಇದು ನನ್ನ ವಿನಮ್ರ ಪ್ರಾರ್ಥನೆ.
ಓಕೆ, ಅಂತಾರಾಷ್ಟ್ರೀಯ ಹೇಗ್ ನ್ಯಾಯಾಲಯ ತನ್ನ ತೀರ್ಪು ಪ್ರಕಟಿಸಿದೆ. ಆರೋಪಿ ಸಾವರ್ಕರ್ರನ್ನ ಬ್ರಿಟಿಷ್ ಸರ್ಕಾರ ಫ್ರೆಂಚ್ ಸರ್ಕಾರಕ್ಕೆ ಒಪ್ಪಿಸಬೇಕಿಲ್ಲ. ಪ್ರಾಸಿಕ್ಯೂಷನ್ ಮತ್ತು ಡಿಫೆನ್ಸ್ ಕೌನ್ಸಿಲ್ ತಮ್ಮ ಅಂತಿಮ ವಾದವನ್ನು ಮಂಡಿಸಬಹುದು.
My lord, ಸದರಿ ಆರೋಪಿ ಸಾವರ್ಕರ್ ಲಂಡನ್ ಮತ್ತು ಭಾರತದಲ್ಲಿ ನಡೆಸಿರುವ ಅನೇಕ ಸರಕಾರಿ ಅಧಿಕಾರಿಗಳ ಕೊಲೆಗೆ ಕುಮ್ಮಕ್ಕು ನೀಡಿರುವುದಕ್ಕೆ ಅನೇಕ ಸಾಕ್ಷಿಗಳು ನ್ಯಾಯಾಲಯದಲ್ಲಿ ಸಾಕ್ಷಿ ನುಡಿದಿದೆ. ಈ ಆರೋಪಿ ಮಾಡಿರುವ ಭಾಷಣಗಳು, ಪತ್ರಿಕಾ ವರದಿಗಳು ಇದನ್ನೇ ಪುಷ್ಟೀಕರಿಸಿವೆ. ಈ ಆರೋಪಿ ಸಾವರ್ಕರ್ ಬ್ಯಾರಿಸ್ಟರ್ ವ್ಯಾಸಂಗಕ್ಕಾಗಿ ಲಂಡನ್ಗೆ ಬಂದಿದ್ದು ನೆಪ ಮಾತ್ರ. ಇವರು ಲಂಡನ್ ಇಂಡಿಯಾ ಹೌಸ್ನಲ್ಲಿ ತನ್ನ ಕ್ರಾಂತಿಕಾರಿ ಅಕ್ರಮ ಚಟುವಟಿಕೆಗಳಿಗಾಗಿ ಕಾರಸ್ಥಾನ ಮಾಡಿಕೊಂಡಿದ್ದರು. ಇವರಿಂದ ವಶಪಡಿಸಿಕೊಂಡ ಪುಸ್ತಕಗಳು, ಮನವಿ ಪತ್ರಗಳು ಇದಕ್ಕೆ ಸಾಕ್ಷಿಯಾಗಿವೆ. ಅಲ್ಲದೆ ಕೊಲೆ ಪ್ರಕರಣದಲ್ಲಿ ಗಲ್ಲಿಗೇರಿಸಲ್ಪಟ್ಟ ಮದನ್ ಲಾಲ್ ಧಿಂಗ್ರಾ ಇವರ ಶಿಷ್ಯ ಮತ್ತು ಸ್ನೇಹಿತ. ಇವರನ್ನು ಮಾನವೀಯತೆ ಮತ್ತು ಇನ್ನಿತರೆ ಕಾರಣಗಳಿಂದ ಬಿಡುಗಡೆಗೊಳಿಸಿದರೆ ಸರಕಾರವೇ ಬುಡಮೇಲಾಗುತ್ತದೆ. ಅಲ್ಲದೆ ಇವರ ನಿಷೇಧಿತ ಪುಸ್ತಕ the first war of Indian independence eighteen fifty seven ಇವರೇ ಬರೆದಿರುವ ಪುಸ್ತಕ. ಇದು ಕ್ರಾಂತಿಕಾರಿಗಳಿಗೆ ಉತ್ತೇಜನ ಕೊಡುತ್ತಿದೆ. My lord, ಆದುದರಿಂದ ಘನ ನ್ಯಾಯಾಲಯ ಈ ಆರೋಪಿಗೆ ಯಾವುದೇ ರೀತಿಯ ಕರುಣೆಯನ್ನು ತೋರಿಸದೆ ಇವರ ವಿರುದ್ಧ ಎರಡೂ ಪ್ರಕರಣಗಳಿಗೆ ಉಗ್ರ ಶಿಕ್ಷೆಯನ್ನು ನೀಡಬೇಕೆಂದು ಘನ ನ್ಯಾಯಾಲಯದಲ್ಲಿ ವಿನಯಪೂರ್ವಕವಾಗಿ ಪ್ರಾರ್ಥಿಸುತ್ತೇನೆ. That's all, Your Honor.
Okay, defence counsel, ನಿಮ್ಮ ವಾದ.
Thank you my lord.
Your honour, ನನ್ನ ಕಕ್ಷಿದಾರ ಸಾವರ್ಕರ್ ಒಬ್ಬ ಘನತೆವೆತ್ತ ಮನುಷ್ಯ, ಪ್ರತಿಭಾವಂತ ಬ್ಯಾರಿಸ್ಟರ್, ಮೇಧಾವಿ, ಕವಿ, ಬರಹಗಾರ. ಇಂತಹವರು ಎಂದಿಗೂ ದೇಶದ್ರೋಹದ ಕೆಲಸ ಮಾಡಲು ಸಾಧ್ಯವಿಲ್ಲ. ಸಾವರ್ಕರ್ ಒಬ್ಬ ಅಪ್ರತಿಮ ದೇಶಭಕ್ತ. ಇವರ ಬರಹಗಳನ್ನು, ಪುಸ್ತಕಗಳನ್ನು ಮತ್ತು ಭಾಷಣಗಳನ್ನ ಒಬ್ಬ ದೇಶಭಕ್ತನ ದೃಷ್ಟಿಕೋನದಿಂದವೇ ನೋಡಬೇಕು. My lord, ದೇಶಭಕ್ತಿಯ ಭಾಷಣಗಳು ಎಂದಿಗೂ ದೇಶದ್ರೋಹದ ಮಾತುಗಳಾಗುವುದಿಲ್ಲ. ಜಾಕ್ಸನ್ ಕೊಲೆ ಅದನ್ನು ಮಾಡಿದವನಿಗೆ ಸಂಬಂಧವೇ ಹೊರತು ನನ್ನ ಕಕ್ಷಿದಾರನಿಗಲ್ಲ ಇವರ ಆನರ್. ಭಾರತಕ್ಕೆ ಸ್ವಾತಂತ್ರ್ಯ ಬೇಕು ಎನ್ನುವುದು ಇವರ ಜನ್ಮಸಿದ್ಧ ಹಕ್ಕು. ಇವರಿಗೆ ಮ್ಯಾಜಿನಿ ಎಂಬ ಇಟಾಲಿಯನ್ ರಾಷ್ಟ್ರೀಯವಾದಿ ಸ್ಫೂರ್ತಿ. ಅವರ ಜೀವನ ಚರಿತ್ರೆಯನ್ನು ಸಾವರ್ಕರ್ ಅವರು ಅನುವಾದ ಮಾಡಿ ಪ್ರಕಟಿಸಿದ್ದಾರೆ. ಅದನ್ನು ಇಲ್ಲಿ ಉಲ್ಲೇಖಿಸುತ್ತೇನೆ your honour.
Proceed.
Thank you. ಬೇರೆ ದೇಶಗಳ ನಾಗರಿಕರ ಎದುರಿಗೆ ನಿಂತುಕೊಂಡಾಗ ನನ್ನ ಮುಖ ಉದ್ವೇಗದಿಂದ ಕೆಂಪಡರುತ್ತದೆ. ನನ್ನಂತವನಿಗೆ ಯಾವುದೇ ರಾಷ್ಟ್ರ, ಯಾವುದೇ ರಾಷ್ಟ್ರಧ್ವಜ, ಯಾವುದೇ ನಾಗರಿಕ ಹಕ್ಕುಗಳು ಇಲ್ಲವೆಂದು ಮನದಟ್ಟಾದಾಗ ನನ್ನ ವ್ಯಕ್ತಿತ್ವವೇ ಕುಗ್ಗುತ್ತದೆ. ದೇಶಕ್ಕಾಗಿ ಜೀವ ತೆತ್ತ ಇಟಾಲಿಯನ್ ಮಕ್ಕಳ ತಾಯಂದಿರು ಹರಿಸುವ ಕಣ್ಣೀರ ಕೋಡಿ ನೋಡಿದಾಗ ನನ್ನ ಶಕ್ತಿ ಮೀರಿ ಯಾವುದೇ ಮಾರ್ಗವನ್ನಾದರೂ ಅನುಸರಿಸಿ ಒಂದು ಸ್ವತಂತ್ರವಾದ ಸ್ವಾಯತ್ತೆಯುಳ್ಳ ಇಟಲಿ ಗಣರಾಜ್ಯವನ್ನು ಸ್ಥಾಪನೆ ಮಾಡುತ್ತೇನೆಂದು ಆತ್ಮ ಸಾಕ್ಷಿಯಾಗಿ ಪ್ರಮಾಣ ಮಾಡುತ್ತಿದ್ದೇನೆ. My lord, ಈ ರೀತಿ ಪ್ರಕಟಿಸಲಾಗಿದೆ. ಈ ಪುಸ್ತಕವನ್ನ ಮಾನ್ಯ ಪ್ರಾಸಿಕ್ಯೂಷನ್ ವಕೀಲರು ದೇಶದ್ರೋಹದ ಸಾಕ್ಷಿಯನ್ನಾಗಿ ನೀಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ಮಿಸ್ಟರ್ your honour, ಇದು ಮ್ಯಾಜಿನಿ ದೇಶಭಕ್ತಿ. ಇವರಂತೆ ಸಾವರ್ಕರ್ ಕೂಡ. ನನ್ನ ಕಕ್ಷಿದಾರ ಯಾವುದೇ ತಪ್ಪನ್ನು ಮಾಡಿಲ್ಲ. ಆದುದರಿಂದ ಸಾವರ್ಕರ್ ಅವರು ನಿಸ್ಸಂದೇಹವಾಗಿ ನಿರಪರಾಧಿ. ಇದೊಂದು ರಾಜಕೀಯ ಪ್ರಕರಣವೆಂದು ಪರಿಗಣಿಸಿ ಸಾವರ್ಕರ್ ಅವರನ್ನು ಬಿಡುಗಡೆ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತಿದ್ದೇನೆ. That's all, your honour.
Okay mister Savarkar, ಅಂತಿಮವಾಗಿ ನೀವು ಏನನ್ನಾದರೂ ಹೇಳುವುದಿದೆ?
ನನಗೆ ಬ್ರಿಟಿಷ್ ನ್ಯಾಯಾಲಯದ ವ್ಯವಸ್ಥೆಯಲ್ಲಿ ನಂಬಿಕೆ ಇಲ್ಲ. ಸ್ವಾತಂತ್ರ್ಯ ಲಕ್ಷ್ಮಿ ಕಿ ಜೈ!
My lord, British ನ್ಯಾಯ ವ್ಯವಸ್ಥೆಯನ್ನು ಧಿಕ್ಕರಿಸಿದ ಮೊದಲ ರಾಜಕೀಯ ಕೈದಿ ಈತ. ಇದು ಇದು ಅಹಂಕಾರದ ತುತ್ತ ತುದಿ.
ಮಿಸ್ಟರ್ ಜಾರ್ಡನ್, ನಿಮ್ಮ ವಾದದ ಅವಧಿ ಮುಗಿದಿದೆ. ಆರೋಪಿ ತನ್ನ ಮಾತುಗಳನ್ನು ಹೇಳುವ ಅವಕಾಶವಿದೆ. Please sit down.
Order, order.
ಆರೋಪಿ ವಿ ಡಿ ಸಾವರ್ಕರ್ ಅವರ ಎರಡು ಪ್ರಕರಣಗಳು. ಈ ಪ್ರಕರಣಗಳೆಲ್ಲ ಸಾಕ್ಷಿಗಳ ಹೇಳಿಕೆ, ಪರಿಶೀಲನೆ, ಪ್ರಾಸಿಕ್ಯೂಷನ್ ಮತ್ತು ಡಿಫೆನ್ಸ್ ವಕೀಲರ ಸವಾಲು, ಪಾರ್ಟಿ ಸವಾಲನ್ನು ಕೋರ್ಟ್ ಅತ್ಯಂತ ಗಂಭೀರವಾಗಿ ಆಲಿಸಿದೆ. ಈ ಎರಡೂ ಪ್ರಕರಣಗಳನ್ನು ಕೋರ್ಟ್ ಬಹಿರಂಗವಾಗಿ ಓದಿ ಪ್ರಕಟಿಸುತ್ತಿದೆ. ಮೊದಲ ಪ್ರಕರಣಕ್ಕೆ ಆರೋಪಿಗೆ ಇಪ್ಪತ್ತೈದು ವರ್ಷಗಳ ಜೀವಾವಧಿ ಶಿಕ್ಷೆ, ಜೊತೆಗೆ ಇವರ ಸ್ಥಿರಾಚರ ಆಸ್ತಿಗಳನ್ನು ಮುಟ್ಟುಗೋಲು ಹಾಕಿಕೊಳ್ಳುವುದು. ಎರಡನೇ ಪ್ರಕರಣಕ್ಕೆ ಆರೋಪಿಗೆ ಇಪ್ಪತ್ತೈದು ವರ್ಷಗಳ ಜೀವಾವಧಿ ಶಿಕ್ಷೆ. ಈ ಎರಡೂ ಜೀವಾವಧಿ ಶಿಕ್ಷೆಯನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ಅನುಭವಿಸಬೇಕು. ಈ ತೀರ್ಪಿಗೆ ನಾನು ಮುಖ್ಯ ನ್ಯಾಯಾಧೀಶ ಬೆಸಿಲ್ ಸ್ಕಾಟ್, ನನ್ನ ಸಹ ನ್ಯಾಯಾಧೀಶ ಹೀಟನ್, ಎನ್ ಜಿ ಚಂದ್ರವರ್ಕರ್ ಸಹಿ ಮಾಡಿ ಆದೇಶಿಸಲಾಗಿದೆ.
ನ್ಯಾಯಾಲಯದ ಕಲಾಪ ಮುಂದೂಡಲಾಗಿದೆ.
ಒಬ್ಬ ಮನುಷ್ಯನಿಗೆ ಒಂದೇ ಜೀವವಲ್ಲವೇ? ಆದರೆ ನನಗೆ ಎರಡು ಜೀವಾವಧಿ ಶಿಕ್ಷೆ. ಇದು ಹೇಗೆ? ಪುನರ್ಜನ್ಮದಲ್ಲಿ ಹಿಂದೂಗಳಿಗೆ ಮಾತ್ರ ನಂಬಿಕೆ ಇದೆ ಎಂದು ತಿಳಿದುಕೊಂಡಿದ್ದೆ. ಕ್ರಿಶ್ಚಿಯನ್ನರಿಗೂ ನಂಬಿಕೆ ಇದೆ ಎಂದು ಸಾಬೀತಾಯಿತು. ನನಗೆ ಎರಡು ಜನ್ಮವಿದೆ. ಸ್ವಾತಂತ್ರ್ಯ ಲಕ್ಷ್ಮೀ ಕಿ ಜೈ! ಸ್ವಾತಂತ್ರ್ಯ ಲಕ್ಷ್ಮೀ ಕಿ ಜೈ! ಯಮುನಾ, ನೀನು ನನಗೆ ಭಾರತ ಮಾತೆಯಂತೆ ಕಾಣುತ್ತಿರುವೆ. ಕಣ್ಣೀರು ಸುರಿಸದೆ ನಿಂತಿರುವ ನೀನು ನನಗೆ ಸ್ಫೂರ್ತಿ. ತಾಯಿ ಭಾರತಿ.
ನಿನ್ನ ಮಗನ ಪುಟ್ಟ ಸೇವೆ ಸ್ವೀಕರಿಸು ತಾಯಿ, ನಮ್ಮ ಮೇಲಿದೆ ನಿನ್ನ ಋಣದ ಭಾರ ಮಾಯೆ. ನೋಡಮ್ಮ ನಾನಿಂದು ಅಗ್ನಿ ಜ್ವಾಲೆಯ ಹೊಕ್ಕುವೆ, ಇದು ನಿನ್ನ ಮೇಲಿನ ಪ್ರೇಮದ ಮೊದಲ ಛಾಯೆ. ನಾನಿಲ್ಲಿ ಹೊಸ ಜನ್ಮ ಪಡೆದು ಮರಳಿ ಬರುವೆ, ಯಜ್ಞೇಶ್ವರನ ಹಸಿವ ತಣಿಸಲು ನನ್ನ ಸುಟ್ಟು. ನಿನ್ನ ಯೋಧರು ಕಾದಲೆಂದು ಸಿದ್ಧರಾಗಿ ನಿಂತಿಹರು, ಹಿಮಗಿರಿಯ ಮೇಲೆ ಧರ್ಮ ವಿಜಯ ಧ್ವಜ ಹಿಮಗಿರಿಯ ಮೇಲೆ ಧರ್ಮ ವಿಜಯ ಧ್ವಜ ನೆಡಲು.
ಖೈದಿ ನಂಬರ್ ಮೂರು ಎರಡು ಏಳು ಏಳು ಎಂಟು, ಸೆಲ್ ನಂಬರ್ ಐವತ್ತೆರಡು. ಚಲೋ.
ಬ್ಯಾರಿಸ್ಟರ್.
आ जाओ, हाँ आजा, चुपचाप रहने का, समझे? चल।
ಓಹೋ ಬ್ಯಾರಿಸ್ಟರ್ ಸಾಹೇಬ್ರು, ಸ್ವಾಗತ ಸ್ವಾಗತ. ನಾನು ಇಲ್ಲಿನ ಜೈಲ್ ವಾರ್ಡನ್ ಡೇವಿಡ್ ಬೇರೆ. ಏನೂ ಚಿಂತೆ ಮಾಡಬೇಡ, ನಮ್ಮ ಬ್ರಿಟಿಷ್ ಸರ್ಕಾರ ತುಂಬಾ ಕರುಣೆ ಇರುವ ಉದಾರಿ ಸರ್ಕಾರ. ನೋಡೋ, ಇಂದು ಸಾವಿರದ ಒಂಬೈನೂರ ಹತ್ತು ಫೆಬ್ರವರಿ ಐದು, ಇನ್ನು ಐವತ್ತು ವರ್ಷ ಅಂದ್ರೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ನಿನ್ನನ್ನ ಖಂಡಿತವಾಗಿಯೂ ಬಿಡುಗಡೆ ಮಾಡ್ತಾರೆ.
ನಿಲ್ಸು ನಿನ್ನ ನಗು, ನಿಲ್ಸು. ಈ ನಿನ್ನ ಕರುಣಾಮಯಿ ಸರ್ಕಾರಕ್ಕಿಂತ ಸಾವು ಹೆಚ್ಚು ಕರುಣೆ ಉಳ್ಳದ್ದು. ನಿಮ್ಮ ಸರ್ಕಾರಕ್ಕಿಂತ ಮೊದಲೇ ಅದು ನನಗೆ ವಿಮೋಚನೆಯನ್ನು ಕರುಣಿಸಬಹುದು.
ನೀನು ನಮ್ಮ ಅತಿಥಿ, ನಿನಗೆ ಹೂವಿನ ಹಾರ ಹಾಕಿಯೇ ಸ್ವಾಗತಿಸುತ್ತೇವೆ. ಅಂಡಮಾನ್ನಲ್ಲಿ ಸಿಗುವ ಈ ಹೂವಿನ ಹಾರ ಸ್ವಲ್ಪ ಭಾರ ಅಷ್ಟೇ.
ಈ ಭಾರತ ಹೂವಿನ ಹಾರವನ್ನು ಹೊರಲು ಸಿದ್ಧನಾಗಿಯೇ ಬಂದಿದ್ದೇನೆ.
ಸೊಕ್ಕಿದೆ ಸೊಕ್ಕು ಬ್ಯಾರಿಸ್ಟರ್, ಸೊಕ್ಕು.
ನಿನಗೆ ತಿಂದುಂಡ ದೇಹದ ಸೊಕ್ಕು, ನನಗೆ ನನ್ನ ತಾಯಿ ಸ್ವತಂತ್ರಳಾಗಬೇಕು, ತಾಯಿ ಭಾರತ ಮಾತೆಯು ಬಿಡುಗಡೆಗೊಳ್ಳಬೇಕು ಎಂಬ ಸೊಕ್ಕು.
ಸೊಕ್ಕು ಇಲ್ಲಿ ನಿನ್ನ ಸೊಕ್ಕು ಅಡಗುತ್ತದೆ. ಬಾ ಬಾ, ನಿನ್ನ ಸೊಕ್ಕು ಹೆಚ್ಚಾದರೆ ಅದು ನಿನಗೆ ನೇಣಿನ ಕುಡಿಕೆ ಕಾದಿದೆ. ಇನ್ನು ಐವತ್ತು ವರ್ಷ ನೀನು ಇಲ್ಲೇ ಆರಾಮವಾಗಿ ಇರ್ಬೇಕು, ನಂತರ ನೆಮ್ಮದಿಯಿಂದ ಹೋಗ್ಬೋದು.
ಐವತ್ತು ವರ್ಷಗಳ ಕಾಲ ನಿನ್ನ ಸರ್ಕಾರ ಇದ್ರೆ ತಾನೇ. ಐವತ್ತು ವರ್ಷಗಳ ಕಾಲ
ಏನು ಏನು ಹುಡುಕ್ತಾ ಇದೆಯಾ? ಇಲ್ಲಿ ಕುಸ್ಕುಸು ಬಿಸಿ ಬಿಸು ಏನು ನಡೆಯೋದಿಲ್ಲ. ಇದು ಅಂಡಮಾನ್ ಜೈಲು, ನರಕ ನರಕ ನೋಡ್ಬೇಕಾಗುತ್ತೆ.
ತಿಂದುಂಡು ಕೊಬ್ಬಿದ ನಿನ್ನಂತವರನ್ನು ಅದಕ್ಕಾಗಿಯೇ ಇಲ್ಲಿ ತಂದಿಟ್ಟಿರಬಹುದು.
ಯಾರ ಕೊಬ್ಬಿದವನು ಗೋಡಿ ಮಗನೇ? ಯಾರು? ಯಾರು?
ನಿನ್ನ ಅತಿ ಬುದ್ಧಿವಂತಿಕೆಯಲ್ಲಿ ತೋರಿಸ್ಬೇಡ. ನಾನೊಬ್ಬ ಐರಿಷ್ ಮನುಷ್ಯ. ನಿನಗಿನ್ನು ಇಪ್ಪತ್ತಾರು ಇಪ್ಪತ್ತೇಳು ವಯಸ್ಸು, ನೀನಿನ್ನು ಬಾಳಿ ಬದುಕಬೇಕಾದ ಹುಡುಗ. ಈ ರೀತಿ ಕ್ರಾಂತಿ ಗೀಂತಿ ಅಂತ ಜೀವನ ಹಾಳು ಮಾಡ್ಕೋಬೇಡ. ಹ್ಮ್, ಹೇಳು ಹೇಳು. ಒಂದು ಮಾತು ನೆನಪಿಟ್ಕೋ, ನೀನು ಯಾವ ಉದ್ದೇಶದಿಂದಾದ್ರೂ ಕೊಲೆ ಮಾಡು, ಅದು ಕೊಲೆ. ಇಂತಹ ಕೊಲೆಗಳು ಯಾವತ್ತು ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದು ಕೊಡೋದಿಲ್ಲ. ಹ್ಮ್, ನೆನ್ಪಿಟ್ಕೋ.
ಮಿಸ್ಟರ್ ಪೆರ್ರಿ, ಕೈದಿಗಳಿಗೆ ವಿನಾಕಾರಣ ಹೊಡೆಯೋದು ಮಾತ್ರವಲ್ಲ, ಚೆನ್ನಾಗಿ ಭಾಷಣನೂ ಮಾಡ್ತೀರಾ.
ಆ
ನೋಡಿ, ನೀವೊಬ್ಬ ಐರಿಷ್ ಆಗಿದ್ರು ನಿಮ್ಗೆ ಕೆಂಪು ಬಣ್ಣವಿಲ್ಲ. ಬ್ರಿಟಿಷರ ಗುಲಾಮರಾಗಿರುವ ನಿಮಗೆ ಸ್ವಾತಂತ್ರ್ಯದ ಅರ್ಥವೇ ಗೊತ್ತಿಲ್ಲ.
ಓಹೋ, ಚೆನ್ನಾಗಿ ಮಾತನಾಡ್ತೀಯ, ನಿನಗೆ ಎಲ್ಲವೂ ಗೊತ್ತಿದೆ.
ಮಿಸ್ಟರ್ ಬೆರ್ರಿ, ಆ ನಾನೊಬ್ಬ ಮೂರ್ಖ ಕೊಲೆಗಾರನಾಗಿ ಇಲ್ಲಿಗೆ ಬಂದಿದ್ದೇನೆ ಎಂದು ತಪ್ಪು ತಿಳಿದುಕೊಂಡಿದ್ದೀಯಾ?
ಹಾ,
ಇದೆ ಇದೆ ನಿನ್ನ ಮೂರ್ಖತನ.
ಓ, ಈ ಮನುಷ್ಯನನ್ನ ಗೆಲ್ಲೋದು, ಹತ್ತು ಬಸ್ಸಿನಲ್ಲಿಡೋದು ಅಷ್ಟು ಸುಲಭ ಅಲ್ಲ. ಮಾಡ್ತೀನಿ. ನೀನು ಈ ಜೈಲಿನ ನಿಯಮಗಳನ್ನ ಉಲ್ಲಂಘಿಸುವಂತಿಲ್ಲ. ಕೊಲೆಗಾರರು, ದರೋಡೆಕೋರರು, ರಾಜಕೀಯ ಕೈದಿಗಳು ಎಲ್ಲರೂ ಒಂದೇ. ನಿಯಮ ಉಲ್ಲಂಘನೆ ಮಾಡಿದರೆ ಶಿಕ್ಷೆ ಕಾದಿದೆ. ನಿನ್ನ ವಿಷಯ ಕೇಳಿದ್ದೇನೆ. ಇಂಗ್ಲೆಂಡಿನಿಂದ ಹಡಗಿನಲ್ಲಿ ಬರುವಾಗ ಸಮುದ್ರಕ್ಕೆ ಹಾರಿ ಫ್ರಾನ್ಸ್ ಮಾರ್ಷಲ್ಸ್ ನಲ್ಲಿ ಸೆರೆ ಸಿಕ್ಕವನು. ಇಲ್ಲಿಂದ ಪರಾರಿ ಆಗಲು ನೋಡ್ಬೇಡ. ಹಾಗೇನಾದ್ರೂ ಮಾಡಲು ಹೋದರೆ ನೀನು ಬದುಕಿ ವಾಪಸ್ ಹೋಗಲಾರೆ. ಎಚ್ಚರ.
देखो, चलान आ रहा है।
ಏನದು ಚಲಾನ್?
ಚಲ. ಕೊಲೆಗಾರರು, ದರೋಡೆಕೋರರು ಎಲ್ಲ ಬರೋ ದಿನ ಇದು. ಅದೇ ಚಲ. ನನ್ನ ವಿರುದ್ಧ ಸೂಪರ್ಡೆಂಟ್ ಸಾಹೇಬರಿಗೆ ದೂರು ಹೇಳಬೇಡ. ನಮ್ಮ ಪೋರ್ಟ್ ಬ್ಲೇರ್ನ ಸೂಪರ್ಡೆಂಟ್ ಬ್ರೌನಿ ಬಹಳ ಕಡಕಿನ ಮನುಷ್ಯ. ಶಿಸ್ತು.
आ जाओ बच्चों, आ जाओ, अपनी सासू माँ के घर पधारो।
ಬನ್ನಿ ಬನ್ನಿ, welcome. ಎಲ್ರು ಕೂತ್ಕೊಂಡು ಕೂತ್ಕೊಳ್ಳ ಕೂಳ. ತಲೆ ತಲೆ ಕತ್ತೆ. ಎಲ್ಲರೂ ಶಿಸ್ತಾಗಿ ಕೂರ್ಬೇಕು, ಇಲ್ಲ ಅಂದ್ರೆ ಏ ಬ್ಯಾರಿಸ್ಟರ್, ನಿಂಗೇನು ಸ್ಪೆಷಲ್ ಏನೋ? ಹೋಗಿ ಕೂತ್ಕೊಳ್ಳ ಹಲ್ಕಟ್.
Good evening sir.
Good evening. Well, ಇವರೆಲ್ಲ ಇವತ್ತು ಬಂದ ಗೆಸ್ಟ್ಗಳು ಮರ್ಡರ್, ರಾಬರಿ, ಟ್ರೈಸನ್, ಅದ್ಭುತ ಕಾರ್ಯಗಳನ್ನು ಮಾಡಿ ಬಂದಿದ್ದೀರಿ.
ಹಾ ಸರ್.
ಏನ್ ನಿಮ್ ಹೆಸರು? Come on, tell me.
Sardeep Singh, Punjab.
Sir, ಇವನು ರಾಜಸ್ಥಾನದ ಜೈಲಿನಿಂದ ಬಿಡುಗಡೆಯಾಗಿದ್ದ. ಮತ್ತೆ ಬ್ಯಾಂಕ್ನಲ್ಲಿ ದರೋಡೆ ಮಾಡಿ ಸಿಕ್ಕಿಬಿದ್ದು ಇಲ್ಲಿಗೆ ಬಂದಿದ್ದ.